ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕಿವಿಯಲ್ಲಿ ಶಬ್ದ ಬರೋದು ಕೂಡ ಒಂದು ಸಮಸ್ಯೆನಾ? ಯಾವ ರೀತಿಯ ಶಬ್ದ ಬಂದರೆ ಸಮಸ್ಯೆಗಳು ಉಂಟಾಗುತ್ತೆ, ಹಾಗಾದ್ರೆ ಯಾವ ಕಾರಣದಿಂದ ಈ ಸಮಸ್ಯೆ ಬರುತ್ತೆ, ಇದಕ್ಕೆ ಟ್ರೀಟ್ಮೆಂಟನ್ನು ಯಾವ ರೀತಿ ತಗೊಳ್ಬೇಕು, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪ್ರೋವೈಟಲ್ ಹೋಮಿಯೋಪತಿ ಹೆಲ್ತ್ ಕೇರ್ನ ಡಾಕ್ಟರ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಸಾಕಷ್ಟು ಜನರಿಗೆ ಈ ಕಿವಿನಲ್ಲಿ ಸೌಂಡ್ ಬರ್ತಾ ಇರುತ್ತೆ, ಆದರೆ ಇದು ಸಮಸ್ಯೆ ಅಂತ ಅವ್ರು ಯಾವತ್ತೂ ತಿಳ್ಕೊಂಡಿರೋದಿಲ್ಲ. ಏನೋ ಹತ್ತು ನಿಮಿಷ ಆದ್ಮೇಲೆ ಸರಿ ಹೋಗ್ಬೋದು ಅಂತ ಸುಮ್ಮನೆ ಇರ್ತಾರೆ.
ಹೌದು ಹೌದು ಹೌದು
ಸೊ ಕಿವಿಯಲ್ಲಿ ಶಬ್ದ ಬರೋದು ಕೂಡ ಒಂದು ಸಮಸ್ಯೆನಾ?
ಹೌದು it's a very very important one. ಸಾಧಾರಣವಾಗಿ ಈ ಮೇಲ್ಗಡೆ ಇರೋದು the five senses ಅಂತ ಹೇಳ್ತೀವಿ. ಇದು ನಮ್ಮ ಜೀವನಕ್ಕೆ, ನಮ್ಮ ಎದುರಿಗೆ ತುಂಬ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ಏನೋ ಒಂದು ಚಿಕ್ಕ ಒಂದು ಆ್ಯಕ್ಷನ್ ಮಾಡ್ತೀನಿ, then all of us will be very happy. ನಾವು ತುಂಬ ಹಿಂದೆ ಹೋಗ್ಬಿಡ್ತೀವಿ. ಎಲ್ರಿಗೂ ಗೊತ್ತು, ಚಿಕ್ಕ ಮಗುವಾಗಿರುವಾಗ ನಾವು ತ್ರೀ ಮಂಕೀಸ್ ಅಂತ ನೋಡ್ತೀವಿ. ಆ್ಯಂಡ್ ಬ್ಯೂಟಿಫುಲ್, ನಮ್ಮ ಕಾಲದಲ್ಲಿ ಒಂದು ಬ್ಯೂಟಿಫುಲ್ ಸಾಂಗ್ ಇತ್ತು. ದೇವರು ಕಿವಿಯನ್ನು ಕೇಳೋಕ್ಕಂತ ಕೊಟ್ಟಿದ್ದಾನೆ, ಅದನ್ನು ಯಾಕೆ ಉಪಯೋಗಿಸ್ತೀಯಾ ನೀನು ಬೈಯಕ್ಕೆ ಅಂತ ಒಂದು ರಾಜ್ಕುಮಾರ್ ಸಾಂಗ್ ಬಂದಿದೆ. ಬಾಯನ್ನು ಕೊಟ್ಟಿರೋದು ಒಳ್ಳೇದು ಮಾತಾಡೋಕ್ಕೆ, ಯಾವುದು ಕೆಟ್ಟದ್ದು ಮಾತಾಡ್ತೀಯ ಅಂತ. ಇವಾಗ ಲೇಟೆಸ್ಟ್ ನಮ್ಮ ಪಿಕ್ಚರ್ ನೋಡಬೇಕು ಅಂದರೆ ವರಾಹ ರೂಪಂ ಅಂತ ಹೇಳಿದ ತಕ್ಷಣ ನಿಮಗೆ ಎಲ್ಲಿ ಹೋಗುತ್ತೆ ನೋಡಿ. That is very important. ಈ ಫೈವ್ ಸೆನ್ಸಸ್ನಲ್ಲಿ ಎಲ್ಲ ಒಂದೊಂದು ಒಂದೊಂದು ಇಂಟರ್ಲಿಂಕ್ ಆಗಿದೆ. ಕೇಳೋದು, ಮಾತಾಡೋದು, ನೀವು ಸ್ಮೆಲ್ಲಿಂಗ್ ಅಂತ ಹೇಳ್ತೀವ, ಸ್ಮೆಲ್ಲಿಂಗ್ is very important. ಅದೇ ಥರ ಮುಟ್ಟಿದ ತಕ್ಷಣ ಆ ಚಿಕ್ಕ ಮಗುಗೆ ಗೊತ್ತಾಗುತ್ತೆ, ಓ ನಮ್ಮ ತಾಯಿ ನನ್ನನ್ನು ಎತ್ಕೊಂಡಿದ್ದಾಳೆ, that warmth is very important. ಆ ಕೈಯಿಂದ the my is very important. The ಮೈ ಅಂತ ನಾವು ಹೇಳ್ತೀವಿ, the skin, skin is the touch, the touch feeling. ಅಂದ ತಕ್ಷಣ ಆ ಮುದ್ದು ಮಾಡೋದು, ಆ ಫೀಲಿಂಗ್ ಬಂದ ತಕ್ಷಣ ಓ ನಮ್ಮ ಅಮ್ಮ ಎತ್ಕೊಂಡಿಲ್ಲ, ನಮ್ಮ ಅಜ್ಜಿ ಎತ್ಕೊಂಡಿದ್ದಾಳೆ ಅಂತ ಮಗುಗೆ either they'll be more comfort, ಓ ಅಜ್ಜಿ ಅಂತ ನಮಗೆ ಇದಾಗುತ್ತೆ. ಆ ಥರ this is a very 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 important. ಯಾಕೆ ವೆರಿ ಇಂಪಾರ್ಟೆಂಟ್? ಕೇಳೋದು is very important ಅಂದರೆ ಕೆಲವು ಟೈಮ್ ಹೇಳ್ತೀವಿ ನಾವು, ನಾನು ಕೂತ್ಕೊಂಡು ಡಾಕ್ಟರ್ ಕುಮಾರ್ ಅವರು ಒಂದು ಸಾಧಾರಣವಾಗಿ ಒಂದು ಡಾಕ್ಟರ್ ಆಗಬೇಕು ಅಂದರೆ ಒಂದು ಅಟ್ಲೀಸ್ಟ್ ಒಂದು ತೌಸಂಡ್ ಪುಸ್ತಕ ಓದಿರಬೇಕು ಅಂತ ಇಟ್ಕೊಳ್ಳೋಣ. ಈ ತೌಸಂಡ್ ಪುಸ್ತಕಗಳನ್ನು ಓದಿ ಅದನ್ನಲ್ಲಿ ಓದ್ಬಿಟ್ಟು ಅದರಲ್ಲಿ ಏನು ವಿಷಯ ಇದೆ ಅಂತ ತಿಳ್ಕೊಂಡು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀವಲ್ಲ, ಈ ಎಕ್ಸ್ಪೀರಿಯನ್ಸನ್ನು ಇನ್ನೊಬ್ಬರಿಗೆ ಹೇಳುವಾಗ then ಒಂದು ಬ್ಯೂಟಿಫುಲ್ ಗಾದೆ ಇದೆ. ಏನಂತಂದರೆ ನೀವು ಓದೋಕ್ಕಿಂತ ಕೇಳೋದು ಇಂಪಾರ್ಟೆಂಟ್, ಕೇಳೋದು is very very important ಅಂತ. ಯಾಕೆ ಅಂದರೆ ಲೈಕ್ this ಅಷ್ಟೊಂದು ಎಕ್ಸ್ಪೀರಿಯನ್ಸ್, ಆ ಪುಸ್ತಕ ಓದೋದ್ನಲ್ಲಿ ಏನೆಲ್ಲ ನನಗೆ ನಾಲೆಜ್ ಬಂತು, ಆ ನಾಲೆಜ್ ಜೊತೆಯಲ್ಲಿ ಇವರು ಕೂತ್ಕೊಂಡು ಹೋಗ್ಬೇಕಂದ್ರೆ ತಿರ್ಗಾ ಇವರು ಎಂಟೈರ್ ನಾವು ಎಷ್ಟು ವರ್ಷ ಕಷ್ಟಪಟ್ಟು ಓದ್ಕೊಂಡು ಬಂದಿರೋದೆಲ್ಲ ಕೇಳಿ ಇವರು ಹೇಳ್ತಾ ಇರುವಾಗ ಅವ್ರ ಎಕ್ಸ್ಪೀರಿಯನ್ಸ್ ಜೊತೆಯಲ್ಲಿ ನಿಮಗೆ ಕಿವಿಗೆ ಬಿತ್ತು ಅಂದರೆ ನಿಮ್ಮ ಎಂಟೈರ್ ಪರ್ಸನಾಲಿಟಿ, ಎಂಟೈರ್ ನಾಲೆಜ್, ಆ ಕುತೂಹಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಸೊ ಈ ಥರ ಒಂದಕ್ಕೊಂದು ತುಂಬ ಇಂಪಾರ್ಟೆಂಟ್ ಆಗಿರೋದು. ಈ ಕಣ್ಣು ಎಷ್ಟು ಮಟ್ಟಿಗೆ ಕೇಳುತ್ತಂದರೆ ಕಣ್ಣು ಮುಚ್ಕೊಂಡು ಕೇಳ್ಕಣೋ ಆ ಶಬ್ದವನ್ನು ಕೇಳು ಅಂತ ನಾವು ಹೇಳ್ತೀವಿ. ನಾವು ಆ ಕಿವಿ ಬೀಳ್ತಾ ಬೀಳ್ತಾ this a very important one. So ಕೆಲ ಟೈಮ್ನಲ್ಲಿ ಹೇಳ್ತೀವಿ ನಾವು ಎಷ್ಟು ಮಟ್ಟಿಗೆ ಸಾಧಾರಣವಾಗಿ ಇವಾಗೆಲ್ಲ ತುಂಬ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವು. ಯಾವಾಗಲೂ ಒಂದು ಇಪ್ಪತ್ನಾಲ್ಕು ಗಂಟೆ ಎರಡು ಕಡೆಯೂ ಪ್ಲಗ್ ಹಾಕ್ಕೊಂಡು ನಾವು ಕೇಳಿದ್ದು ಒಂದು ಕಿವಿನಲ್ಲಿ ಕೆಟ್ಟ ಇದು ಬಿಡಬಾರ್ದು ಅಂತ. ಯಾವತ್ತು ನಾವು ಇಪ್ಪತ್ನಾಲ್ಕು ಗಂಟೆ ಯಾವಾಗಲೂ ನಾವು ಇದು ಕಿವಿನಲ್ಲಿ ಇಟ್ಕೊಂಡು how much is good, how much is bad ಅಂತ ನಾವು ಹೇಳ್ತೀವಿ. ಚಿಕ್ಕ ಮಗಳು ಮಕ್ಕಳು ಏನು ಮಾಡ್ತಾ ಇದ್ದಾರೆ, ತುಂಬ ಹೈ ವಾಲ್ಯೂಮ್ನಲ್ಲಿ ಹಾಕ್ಕೊಂಡು ಇದು ಮಾಡ್ತಾ ಇರ್ತಾರೆ. ಇವಾಗ ಏನಾಗುತ್ತಂದರೆ ನಾರ್ಮಲ್ ಆಗಿ ನಿಮಗೆ ಕಿವಿ ಕೇಳಬೇಕು. ಆ ಚಿಕ್ಕ ಮಗುವಿಗೆ ಒಂದು ಚುಕ್ಕಿ ಚುಟ್ಟಿ ಒಂದು ಚುಟ್ಕೆ ಒಂದು ಓಡಿದ ತಕ್ಷಣ ಕಣ್ಣು ಹಿಂಗೆ ಹೋಗುತ್ತೆ. ಓ ಇಲ್ಲ ಅಜ್ಜ ಕರಿತಾ ಇದ್ದಾರೆ ಹಿಂಗಂತ ಕ್ಲಾಪ್ ಮಾಡಿದ ತಕ್ಷಣ ಇಲ್ಲಿ ನೋಡುತ್ತೆ, ಏನು ಪುಟ್ಟ ಅಂದ ತಕ್ಷಣ ಇದು ಜೋಳು ಬರುತ್ತೆ. ಸೊ ಈ ಥರ ಎಲ್ಲ ಇಂಪಾರ್ಟೆಂಟ್ ಫಂಕ್ಷನನ್ನು ಇರಬೇಕು ಅಂದರೆ ನಾರ್ಮಲ್ ಆಡಿಬಿಲಿಟಿ, ಆಡಿಯೋ ಆಡಿಯೋ ಅಂತ ಹೇಳ್ತೀವಿ. Those of the days ಅಂದರೆ ಇವಾಗ ಬಂದು ವಿ ಜೆ ಅಂತ ಹೇಳ್ತೀವಿ, but actually the R J is more important. ಅಂದರೆ this hearing is very important. ಆ ಕಾಲದಿಂದ ನೀವು ರೇಡಿಯೋ ಅಂದರೆ ಒಂದು ಸಾಂಗ್ ಆಗಲಿ, ಅಲ್ಲಿಂದ ಫಾರ್ ಎಕ್ಸಾಂಪಲ್ ನೈನ್ಟೀನ್ ಸಿಕ್ಸ್ಟಿ ಫೋರ್ನಲ್ಲಿ ಏನಾಯಿತು ಅಂದರೆ when no Nehru pass that was my school days ಅಂತ ಅಂದ್ಕೊಳ್ಬೋದು. ಒಂದು ರೇಡಿಯೋ ಇಟ್ಕೊಂಡು ಇಡೀ ಕಾಲನಿನಲ್ಲಿ ಒಂದು ನೂರು ನೂರೈವತ್ತು ಜನ this like this ಆ ಮೈಕ್ ಆ ಸಿಸ್ಟಮ್ ಇತ್ತಲ್ಲ ಅದನ್ನು ಇದು ಮಾಡ್ತೀವಿ ನಾವು. ಸಾಧಾರಣವಾಗಿ decibels, all this measuring things are what we call as decibels. ಸಾಧಾರಣ ಎಲ್ಲ ನೀವು ಕೇಳಬೇಕು ಅಂದರೆ something around sixty to seventy ಡೆಸಿಬಲಿಂದ actually something like two hundred and fifty to five hundred decibels ನಾವು ಸಾಧಾರಣವಾಗಿ ಕೇಳ್ಬೋದು. ಏನು ತೊಂದರೆ ಇರುತ್ತೆ. What we use to call as a noise. And then ಅದು ನಾಯ್ಸ್ ಅನ್ನೋದು ಶಬ್ದ ಬರ್ತಾ ಇರುತ್ತೆ. ಆಮೇಲೆ ಅಂದರೆ that communication ಅಂತ ಹೇಳ್ತೀವಿ ನಾವು. ಇನ್ನೊಬ್ರಿಗೆ ಹೇಳ್ತಾ ಇರೋದು ಹೌದು ನಾನು ಓದಿದ್ದೀನಿ, ನಮಗೆಲ್ಲ ಚೆನ್ನಾಗಿ ಗೊತ್ತು ಅಂತ ಕೇಳಿಕೊಂಡು ನಿಮಗೆ ನಾಲೆಜ್ ಬರ್ತಾ ಇರುವಾಗ ಹೇಳಿದ್ನಲ್ಲ, ಎಷ್ಟೊಂದು ಮಟ್ಟಿಗೆ ನೀವು ಓದೋದು ಒಂದು, ನೀವು ಅನುಭವ ಜೊತೆಯಲ್ಲಿ ಇನ್ನೊಬ್ರು ಹೇಳ್ಕೊಡೋದು ಒಂದು, ಈ ಕಿವಿಗೆ ಬರಬೇಕು. ಆವಾಗಲೇ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಸಾಧಾರಣವಾಗಿ ಎಲ್ಲರೂ ಚೆನ್ನಾಗಿರುತ್ತೆ. ನಾವು what is this ಅಂದರೆ ಏನು ನಿಮಗೆ ಕೇಳಬೇಕೋ ಅದು ಕೇಳಲ್ಲ. That is called as tinnitus. Tinnitus ಅಂದರೆ what we use to call, ಡಾಕ್ಟ್ರೇ ಯಾವಾಗಲೂ ನನಗೆ ಅಂತ ಶಬ್ದ ಬರ್ತಾ ಇರುತ್ತೆ, ಅದು ಹಾವು ಒಂದು ಹೆಡೆ ಎತ್ತು ಒಂದು ಸತ್ತ ಬಂದರೆ ಹಿಸ್ಸಿಂಗ್ ಅಂತ ಹೇಳ್ತೀವಲ್ಲ ಆ ಥರ ಕೇಳ್ತಾ ಇರುತ್ತೆ. ಈಗ ಕುಕ್ಕರ್ ಶಬ್ದ ಆ ಥರ ಯಾವಾಗಲೂ ಕುಕ್ಕರ್ ರಿಲೀಸ್ ಆಗಿ ಈ ಥರ. All these things are explosive sounds. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಸರ್ ಸೊಳ್ಳೆಕ್ಕಿಂತ ಕೆಳಗೆ ಸೊಳ್ಳೆಕ್ಕಿಂತ ಇನ್ನೊಂದು ಚಿಕ್ಕ ಒಂದು ಹುಳ ಒಂದು ಆಡುತ್ತಿರೋದು ಆ ಕಿವಿ ಕೂಡ ಕೇಳ್ತಾ ಅಂದರೆ we should not hear the low this one. Sometimes ನಾವು ಹೇಳ್ತೀವಿ ನಾವು, ಓ ಏನೋ ದೆವ್ವ ಬರ್ತಾ ಇದೆ ಅದಕ್ಕೆ ನಾಯಿ ಬಂದು ಓ ಅಂತ ಬಡ್ಕೊಳ್ತಾ ಅಂತ ಹೇಳ್ತೀವಿ. That is called as a low decibel. Less than sixty, more than this ಥರ ಅಲ್ಟ್ರಾಸೋನಿಕ್, ಸೂಪರ್ಸಾನಿಕ್ ಏನೋ ಲೈಕ್ ಒಂದು ಪ್ಲೇನ್ಸ್ ಅಂತ ಹೋಗ್ತಲ್ಲ, ತುಂಬ ಹೈ ಸ್ಪೀಡ್ನಲ್ಲಿ ಹೋಗ್ತಾ ಇರೋದು, ಅದೆಲ್ಲ ಕಿವಿಗೆ ಬೀಳ್ತಾ ಇತ್ತು ಅಂದ್ರೆ ಏನಾಗುತ್ತೆ ಅಂದರೆ ದಿಸ್ ನಾವು ಸಾಧಾರಣವಾಗಿ ಕೇಳ್ತಾ ಇರ್ತೀವಿ. ಈ ಎಕ್ಸ್ಟ್ರೀಮಿಟೀಸ್ ಅಂತ ಹೇಳ್ತೀವಿ, ತುಂಬ less than sixty and more than two hundred to three hundred like one thousand two hundred ಆಯಿತು ಅಂದರೆ ನಮ್ಮ ಕಿವಿ ಏನು ಕೇಳಬೇಕೋ ಆ ಕೇಳೋದನ್ನು ಬಿಟ್ಬಿಟ್ಟು ಬೇಡದೇ ಇರೋದನ್ನು ಕೇಳೋಕ್ಕೆ ಶುರುವಾಗತ್ತೆ.